ಜೈ ಕರ್ನಾಟಕ, ಎಲ್ರಿಗೂ ನಮಸ್ಕಾರ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಮ್ಯಾಟ್ರ್ ಅವ್ರು ಹೇಳಿದರು. ಸೊ ನಾನು ಯಾ- ಈ ಸೀರಿಯಲ್ ಮಾಡಲಿಕ್ಕೆ ಕಾರಣ ಫಸ್ಟು ನನಗೆ ವಿನಯ್ ಪ್ರಸಾದ್ ಅವರು, ವಿನಯ್ ಪ್ರಸಾದ್, ಆ, ವಿನಯ್ ಕೃಷ್ಣ ಸರ್ ಅವರು ಫೋನ್ ಮಾಡಿ, ಸರ್ ಕನ್ನಡದಲ್ಲಿ ಒಂದು ಸೀರಿಯಲ್ ಇದೆ ಸರ್, ನೀವು ಮಾಡ್ತೀರ ಅಂತ ಹೇಳಿದ್ರು ಅವರು. ಸೊ ನಾನು ಹೇಳಿದ್ದೇನೆ, ನಾನು ಆ- ಆ ಪ್ರೀತಮ್ ಅವರು ಡೈರೆಕ್ಟರ್, ಅದನ್ನು ಏನು ಗೊತ್ತಿಲ್ಲ ನನಗೆ. ಸರ್ ನನಗೆ ಸ್ಟೋರಿ, ಆಮೇಲೆ ನನ್ನ ಕ್ಯಾರೆಕ್ಟರ್ ಕೇಳಿದೆ ನಾನು. ಹೇಳ್ತೇನೆ ಹೇಳಿದ್ರು ಅವರು. ಆಮೇಲೆ ಒಂದು ಹಾಫ್ ಅವರ್ ಮೇಲೆ ಫೋನ್ ಮಾಡಿ ಈ ಥರ ಇರ್ತದೆ ಅಂತ ಹೇಳಿದ್ರು ಅವರು. ಸೊ ಯಾರು ಸರ್ ಇದು ಮಾಡೋದು ಅಂದರೆ ಸ್ಟಾರ್ ಸುವರ್ಣ ಹೇಳಿದರು. So of course good production company, so okay ಹೇಳಿದೆ ನಾನು. ಆಮೇಲೆ ಪ್ರೀತಮ್ ಅವ್ರ ಹೆಸರು ಹೇಳಿದರು. ಸೊ ಮೂಮೆಂಟ್ ಪ್ರೀತಮ್ ಅವ್ರ ಹೆಸರು ಹೇಳಿದ್ರೆ ಇಮಿಡಿಯೇಟ್ಲಿ ನಾನು ಆಕ್ಸೆಪ್ಟ್ ಮಾಡಿದ್ದೇನೆ. ಯಾಕಂದರೆ ನಾನು ಆಲ್ರೆಡಿ ಪ್ರೀತಮ್ ಜೊತೆಯಲ್ಲಿ ನಾನು ಪಿಕ್ಚರ್ ಮಾಡಿದ್ದೇನೆ. ಅದರಲ್ಲಿ ಅವ್ರ ವೇ ಆಫ್ ಡೈರೆಕ್ಷನ್, ಅವ್ರ ಬಿಹೇವಿಯರ್, ಕ್ಯಾರೆಕ್ಟರ್ ಇಬ್ಬರಿಗೆ ಅದು ಸೂಟ್ ಆಯಿತು. ಸೊ ನನಗೆ ಗೊತ್ತು, ಅವರು ಮೆಂಟಾಲಿಟಿ ನನಗೆ ಗೊತ್ತು. ಸೊ ನಾನು ಓಕೆ ಹೇಳಿದ್ದೇನೆ. ಬಟ್ ಡೇಟ್ ಪ್ರಾಬ್ಲಮ್ ಇತ್ತು. ಆಮೇಲೆ ಅವರು ಅಡ್ಜಸ್ಟ್ ಮಾಡಿದ್ದಾರೆ. ಆಮೇಲೆ ಬಂದೆ ನಾನು. ಬಂದ ತಕ್ಷಣ ಸ್ಟೋರಿ, ಇವತ್ತು ಆ್ಯಕ್ಚುಲಿ ಹಿಂದಿ ಪಿಕ್ಚರ್ಸ್ ಫ್ಲಾಪ್ ಆಗಲಿಕ್ಕೆ, ಆಮೇಲೆ ಸೌತ್ನಲ್ಲಿ ಪಿಕ್ಚರ್ಸ್ ಹಿಟ್ ಆಗಲಿಕ್ಕೆ ಮೇನ್ ರೀಸನ್ ಹಿಂದಿ ಪಿಕ್ಚರ್ಸ್ನಲ್ಲಿ ಫ್ಯಾಮಿಲಿ ಕನೆಕ್ಷನ್ಸ್ ಏನಿಲ್ಲ, ಎಲ್ಲ ಮಾಫಿಯಾ, ಗ್ಯಾಂಗ್ ವಾರ್, ಸೆಕ್ಸ್, violence ಅದರಲ್ಲಿ ಹೋಗಿದ್ದಾರೆ. ಸೊ ಅಲ್ಲಿರುವ ಆಡಿಯನ್ಸ್, ಯಾಕಂದರೆ ನಾನು ಈಗ ಫ್ರೀಕ್ವೆಂಟ್ ಆಗಿ ನಾನೀಗ ಆ ಸೈಡ್ನಲ್ಲಿ ನಾನು ಶೂಟಿಂಗ್ ಇದೆ, ನಾನು ಮರಾಠಿ ಮಾಡ್ತಾ ಇದ್ದೇನೆ ಪಿಕ್ಚರು, ಆಮೇಲೆ ಒರಿಯಾ ಮಾಡ್ತಾ ಇದ್ದೇನೆ, ಹಿಂದಿ ಒಂದು ಮಾಡ್ತಾ ಇದ್ದೇನೆ. ಸೊ ಅದರಲ್ಲಿ ಹೋಗುವ ಸೌತ್ ಕಾ ಸೌತ್ ಕಾ ಅನ್ನೋ ಹೇಳ್ತಾರೆ ಅವರು. ಸೊ ನಾನು ಕೇಳಿದೆ ನಾನು, ಯಾಕೆ ನಿಮಗೆ ಸೌತ್ ಪಿಕ್ಚರ್ನಲ್ಲಿ ಏನಿದೆ, ನಿಮ್ಮ ಹಿಂದಿ ಪಿಕ್ಚರ್ಸ್ ಕಾಸ್ಟ್ಲಿ ಅಲ್ಲ, ನಮ್ಮ ಸೌತ್ ಬಜೆಟ್ಟು, ಬಟ್ ಹಿಂದಿ ಅಷ್ಟು ಒಳ್ಳೆ ಫಾರಿನ್ನಲ್ಲಿ ಶೂಟಿಂಗ್ ಮಾಡ್ತಾನೆ ಸರ್, ಫ್ಯಾಮಿಲಿ ಸೆಂಟಿಮೆಂಟ್ ಇಲ್ಲ ಸರ್, ಮದರ್ ಫಾದರ್ ಸೆಂಟಿಮೆಂಟ್ ಇಲ್ಲ, ಬ್ರದರ್ಸ್ ಸಿಸ್ಟರ್ ಸೆಂಟಿಮೆಂಟ್ ಇಲ್ಲ. ಸೌತ್ ಪಿಕ್ಚರ್ನಲ್ಲಿ ತಮಿಳ್, ತೆಲುಗು, ಕನ್ನಡ, ಮಲಯಾಳಂ ನಮಗೆ ಭಾಷೆ ಗೊತ್ತಿಲ್ಲ, ಬಟ್ ಡಬ್ಬಿಂಗ್ ಆದ ಬಂದ ಮೇಲೆ ಅದರಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಎಲ್ಲ ಪಿಕ್ಚರ್ನಲ್ಲಿ ಫಾದರ್ ಮದರ್ ಕನೆಕ್ಷನು, ಮಕ್ಕಳ ಕನೆಕ್ಷನ್ ಇದೆ. ಸೊ ನಾವು ಅದಕ್ಕೆ ಅದಕ್ಕೆ ನಾವು ಸೌತ್ ಪಿಕ್ಚರ್ ಅಂದರೆ ಈಗ ನಮ್ಗೆ ತುಂಬ ಇಷ್ಟ ಹೇಳಿದರು. ಸೊ ಅದು ನನ್ನ ಮೈಂಡಲ್ಲಿ ಇದೆ. ಇವತ್ತು ನಾವು ಆರ್ಟಿಸ್ಟು ಹೇಳಿದಿರೋರು ಫಾರ್ಟಿ ಸೆವೆನ್ ಇಯರ್ಸ್ ಆಯಿತು ಪಿಕ್ಚರ್ನಲ್ಲಿ, ಏಯ್ಟ್ ಹಂಡ್ರೆಡ್ ಫಿಲಿಮ್ಸ್ ಕ್ರಾಸ್ ಮಾಡಿದ್ದೇನೆ, ಲೆವೆನ್ ಲ್ಯಾಂಗ್ವೇಜಸ್. ಸೊ ದೇವರೆಲ್ಲ ಕೊಟ್ಟಿದ್ದಾರೆ, ನಮ್ಮ ತಂದೆ ತಂದೆ ತಾಯಿ ಆಶೀರ್ವಾದ ಆಗಲಿ, ನಮ್ಮ ಊರ ದೇವರ ದೈವದ ಆಶೀರ್ವಾದ ಆಗಲಿ, ಎಲ್ಲ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ, ఎందుకంటే ನಾನು ಇರುವುದು ನನ್ನ ಬರ್ತ್ ಪ್ಲೇಸ್ ಚೆನ್ನೈ, ನಮ್ಮ ನೇಟಿವ್ ಮ್ಯಾಂಗ್ಳೂರ್. ಈಗ ತೆಲುಗಿನಲ್ಲಿ ನಾನು hundred hundred pictures above hero ಮಾಡಿದ್ದೇನೆ, ತಮಿಳ್, ಕನ್ನಡ ಎಲ್ಲ ದೇವರ ಆಶೀರ್ವಾದ. ಸೊ ಇವತ್ತು ಕೂಡ ನಾನು ಮಾಡ್ತಾ ಇದ್ದೇನೆ ಅಂದರೆ ಅದು ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ. ಸೊ ನಾನು ಸೆಲೆಕ್ಟ್ ಆಗಿ, ಯಾಕಂದರೆ ನಾನು ಮಾಡಿ ಈಗ ಮಾಡುವ ಕ್ಯಾರೆಕ್ಟರ್ಸ್ನಲ್ಲಿ ಯಾವುದೋ ಒಂದು ಮೆಸೇಜ್ ಕೊಡಬೇಕು. Whether it is villain, ವಿಲನ್ನಲ್ಲಿ ನಾವು ಕೊಡುವ ಮೆಸೇಜ್ ಈಗ ನಡ್ತಿರುವ ಸ್ಕ್ಯಾಮ್ಸ್ ಆ ಥರ, ರೇಪು, ಡಕಾಯಿಟಿ ಆ ಥರ ಅಲ್ಲ. ನಾನು ಕೊಡುವ ಕ್ಯಾರೆಕ್ಟರ್ನಲ್ಲಿ ಮೆಸೇಜ್ ಲೇಟೆಸ್ಟ್ ಸ್ಕ್ಯಾಮ್ಸ್, ಯಾಕಂದರೆ ವಿಲೇಜ್ನಲ್ಲಿ ವಿಲೇ ಈ ಆ ಏರಿಯಾನಲ್ಲಿ ಅವ್ರಿಗೆ ಗೊತ್ತಾಗಬೇಕು, ಆ ಥರ ಕ್ಯಾರೆಕ್ಟರ್ ಮಾಡ್ತೇನೆ. ಅಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ನಾನು ಮಾಡೋದಿಲ್ಲ. ಸೊ ಇದರಲ್ಲಿ ನಾನು what I found was ಒಂದು ಕನೆಕ್ಷನ್, ಒಂದು ಫಾದರ್ ಡಾಟರ್ಸ್ ಮೂರು ಜನ ಇದ್ದಾರೆ, ಆ್ಯಂಡ್ ವೈಫ್ ಆ್ಯಂಡ್ ಹಸ್ಬೆಂಡ್. ಆಮೇಲೆ ಒಂದು ಫ್ಲ್ಯಾಶ್ ಬ್ಯಾಕ್ ಇದೆ, ಅದರಲ್ಲಿ ಸನ್ ಸನ್ ಅಗೇನ್ಸ್ಟ್ ಫಾದರ್, ಅವರಿಗೆ ಗೊತ್ತಿಲ್ಲ ಏನು ಆಗಿದೆ ಗೊತ್ತಿಲ್ಲ. ಸೊ ಸೀರಿಯಲ್ ಇದು ಸೀರಿಯಲ್ ಟ್ರೀಟ್ಮೆಂಟ್ ಬೇರೆ, ಸಿನಿಮಾ ಟ್ರೀಟ್ಮೆಂಟ್ ಬೇರೆ, ವೆಬ್ ಸೀರೀಸ್ ಟ್ರೀಟ್ಮೆಂಟ್ ಬೇರೆ, ವೇ ಆಫ್ ಆ್ಯಕ್ಟಿಂಗ್ ಬೇರೆ ಎಲ್ಲ ಇದೆ. ಅದು ನನಗೆ ಗೊತ್ತು ನನಗೆ. ಬಟ್ ಕಂಟೆಂಟ್ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಇವತ್ತು ಮೇನ್ ಮೆಸೇಜ್, ಇವತ್ತು ನಮ್ಮ ಭಾರತ ದೇಶಕ್ಕೆ ಮೆಸೇಜ್ ಕೊಡುವುದು ಒಂದು ಫ್ಯಾಮಿಲಿ ಫಸ್ಟ್ ಕನೆಕ್ಷನ್ ಇರಬೇಕು. ಇವತ್ತು ಫ್ಯಾಮಿಲಿ ಕನೆಕ್ಷನ್ ಇರುವುದಿಲ್ಲ, ಯಾಕಂದರೆ ಎಲ್ಲರೂ ಬ್ಯುಸಿ ಆಗಿದ್ದಾರೆ, ಫಾದರ್ ಮದರ್ ಬ್ಯುಸಿ ಆಗಿದ್ದಾರೆ. ಸೊ ಮಕ್ಕಳಿಗೆ ಯಾರು ಎಲ್ಲಿ ಪ್ರೀತಿ ಸಿಗ್ತದೆ ಅಲ್ಲೇ ಹೋಗ್ತಾ ಇದ್ದಾರೆ ಅವರು. ಆಮೇಲೆ ಫಾದರ್ ಮದರ್ ಸರ್ ಮಾತಾ ಕೇಳೋದಿಲ್ಲ ಅವರು, ಅವರು ಹಾಗೆ ಹೋಗಿದ್ದಾರೆ, ಹೀಗೆ ಹೋಗಿದ್ದಾರೆ, ಡ್ರಗ್ಸ್ಗೆ ಹೋಗಿದ್ದಾರೆ, ಡ್ರಿಂಕ್ಸ್ಗೆ ಹೋಗಿದ್ದಾರೆ ಹೇಳೋದು. ಸೊ the connectivity, ಆ ಒಂದು ಕ್ಲೋಸ್ನೆಸ್, ಎಫೆಕ್ಷನ್, ಲವ್ ಇದರಲ್ಲಿ ಇದೆ ನನ್ನ ಕ್ಯಾರೆಕ್ಟರ್ನಲ್ಲಿ with the wife and with the daughters and three daughters, ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟಾಲಿಟೀಸ್ ಆ್ಯಂಡ್ ಒಂದು ಒಳ್ಳೆ ಮ್ಯಾಟ್ರ್ ಇದೆ. ಸೊ I said okay, ಅದು ಇದೆ. ಇವತ್ತು ನಾನು ಶೂಟಿಂಗ್ ಕಂಪ್ಲೀಟ್ ಆಯಿತು, ಇನ್ನೊಂದು ಎರಡು ದಿವಸ ಬ್ಯಾಲೆನ್ಸ್ ಇದೆ ವರ್ಕು. ಸೊ ಶೂಟಿಂಗ್ ಆಯಿತು. ಸೊ ಇದರಲ್ಲಿ I feel ನನ್ನ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಎಲ್ರಿಗೆ it will be good, ಎಲ್ಲರೂ they will appreciate. And ಇನ್ನೊಂದು, ನಾನು ನಮ್ಮ ಊರಿನಲ್ಲಿ ಎಲ್ಲರೂ ತುಳು ಪಿಕ್ಚರ್ ಮಾಡೋದಿಲ್ಲ, ಕನ್ನಡ ಪಿಕ್ಚರ್ ಮಾಡೋದಿಲ್ಲ, ನೀವು ತುಳು ಸೀರಿಯಲ್ ಮಾಡೋದಿಲ್ಲ, ಕನ್ನಡ ಸೀರಿಯಲ್ ಕಂಪ್ಲೇಂಟ್ ಇದೆ. ಸರಿ, ಒಂದು ಸೀರಿಯಲ್ ಕನ್ನಡದಲ್ಲಿ ಮಾಡುವ, ಎಲ್ಲರಿಗೆ ಕನೆಕ್ಟ್ ಮಾಡುವ, ನಮ್ಮ ಊರವರಿಗೆ ಡೈಲಿ ಸಾಯಂಕಾಲ ಒಂದು ಏಟ್ ತರ್ಟಿಯಿಂದ ಒಂದು suman ನೋಡಬಹುದು ಅನ್ನೋ ಆ ಥರ ಅದೊಂದು ರೀಸನ್. ಆ್ಯಂಡ್ ಸೀರಿಯಲ್ ಇವತ್ತು ಈಸಿ, ನಮಗೇನಾದರೂ ಒಂದು ಹಾಟ್ ಟಾಪಿಕ್ ಇಲ್ಲ ಏನಾದರೂ ಒಂದು ವಿಷಯ ಇದ್ದರೆ ಇಮಿಡಿಯೇಟ್ಲಿ ನಾವು ಅದರಲ್ಲಿ ಶೂಟ್ ಮಾಡ್ಬೋದು. But you cannot do it in a film. Film once ready ಆದರೆ ನಾವು ಏನು ಮಾಡಲಿಕ್ಕಿಲ್ಲ. ಸೊ ಅಡ್ವಾಂಟೇಜಸ್, ತುಂಬ ಅಡ್ವಾಂಟೇಜಸ್ ಇದೆ, ರೀಚ್ ಇದೆ. ಸೊ ಆ ಥರ ಎಲ್ಲ ನಾನು ಇದು ನಾನು ಆಕ್ಸೆಪ್ಟ್ ಮಾಡಿದ್ದೇನೆ. So I thank Preetham and Missus Preetham also. So production ಎಲ್ಲ ಚೆನ್ನಾಗಿ ಮಾಡಿದ್ರು, ನೋ ಕಂಪ್ಲೇಂಟ್ಸ್, ಎಲ್ಲ beautifully treated very well. And coming to artist, Hema ಅವರು very senior artist and had wonderful time with her body chemistry and relationship. ಸ್ವಲ್ಪ ಫಸ್ಟ್ ಡೇ ಸ್ವಲ್ಪ ಟೈಮ್ ಆಯಿತು, ಆಮೇಲೆ connectivity was nice. And also ಮೂರು ಡಾಟರ್ಸು ಇಲ್ಲಿ ಕೂತಿದ್ದಾರೆ ಅವರು. So and all Abhijna, everybody, they all cooperated very well. And ಇದೊಂದು ಒಳ್ಳೆಯ ಒಂದು ಫೀಲ್ ಇದೆ, ಒಂದು ಫಾದರ್ ಮದರ್ ಡಾಟರ್ಸ್ ಫೀಲ್ ಇದೆ. They wonderful actors. And Chandu ಅವರು, ಸೊ ಚಂದು ಎಕ್ಸಲೆಂಟ್ ಆ್ಯಕ್ಟರ್, ನಾನು ನೋಡಿದ್ದೇನೆ ನಾನು. ಆ್ಯಂಡ್ ಈಗ ತೆಲುಗುನಲ್ಲಿ also is very busy and spontaneous actor. ಇವ್ರಿಗೆ ಏನು ಪ್ರಿಪರೇಷನ್ ಏನಿಲ್ಲ, ಡೈಲಾಗ್ ಕೊಟ್ಟರೆ ಇಮಿಡಿಯೇಟ್ಲಿ ಅವರು ಸ್ಪಾಂಟೇನಿಯಸ್ ಅವ್ರ ರಿಯಾಕ್ಷನ್ ಚೇಂಜ್ ಮಾಡೋದು, ಅದೆಲ್ಲ ಇದು ಇದೆಲ್ಲ ಇದು. ಸೊ ದೇವರ ದೇವರಲ್ಲಿ ಎಲ್ಲರೂ ಒಳ್ಳೆ ಆರ್ಟಿಸ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಮ ಆಶೀರ್ವಾದ ಬೇಕು. ಆ್ಯಂಡ್ ಡೆಫಿನೆಟ್ಲಿ ಇದೊಂದು ಒಳ್ಳೆ ನೀಟ್ ಇದಾಗ್ತದೆ. ಆ್ಯಂಡ್ ಟೇಕಿಂಗ್ ವೈಸ್ ಆಲ್ಸೋ ಪ್ರೀತಮ್ ಅವರು ಒಳ್ಳೆ ಮಾಡಿದ್ದಾರೆ, no hurry burry, so clean. And main cameraman Pavan and ಅವರು ಆಚಾರ್ಯ ನಾಗೇಶ್ ಆಚಾರ್ಯ, ಇಬ್ಬರು they done a very good job. And ನಾನು ನೋಡಿದ್ದೆ ನಾನು, I have seen lot of output ಅವರು. ಪ್ರೊಡಕ್ಷನ್ ಸೈಡ್ನಲ್ಲಿ, ಟೆಕ್ನಿಷಿಯನ್ ಸೈಡ್ನಲ್ಲಿ ಎಲ್ಲರೂ they all work very hard, ಎಲ್ಲರೂ they work very hard. But ಇದರಲ್ಲಿ they put lot of effort. So ಎಲ್ಲರಿಗೆ ಡ್ರೈವರಿಂದ ಡೈರೆಕ್ಟರ್ಗೆ thanks and also to Raj sir and madam, ನನಗೆ ಶಿಲ್ಪ ಅವರಿಗೆ thanks. And I am entering into serial. ಇದು ಫಸ್ಟ್ ಟೈಮ್ ನಾನು ಮಾಡೋದು. ಸೊ ಎಲ್ಲರದ ಆಶೀರ್ವಾದ ಬೇಕು, ಒಳ್ಳೆ ಸೀರಿಯಲ್. ಸೊ ಫ್ಯೂಚರ್ನಲ್ಲಿ ಒಳ್ಳೆ ಈ ಥರ ಫ್ಯಾಮಿಲಿ ಓರಿಯೆಂಟೆಡ್ ಇಲ್ಲ ಏನಾದರೂ ಒಂದು ಮೆಸೇಜ್ ಇರುವ ಒಂದು ಸೀರಿಯಲ್ ಇದ್ದರೆ ಡೆಫಿನೆಟ್ಲಿ ಮಾಡ್ತೇನೆ, whether it is Tulu or Kannada or Konkani or whatever it is. ಯಾಕಂದರೆ ಆಲ್ ಸೆಡ್ ಆ್ಯಂಡ್ ಡನ್, ನಾನು I am from Karnataka, ನಮ್ಮ ತಂದೆ ತಾಯಿ ಅವರು ಕರ್ನಾಟಕ. So I love Karnataka. ಯಾಕಂದರೆ ಇದೇನೋ ಪ್ರೆಸ್ ಮೀಟ್ಗ ನಾನು ಕರ್ನಾಟಕ ಹೇಳಿದ್ರು, ಮಂಗಳೂರಿನಲ್ಲಿ, ಮ್ಯಾಂಗ್ಳೂರಿನಲ್ಲಿ ನಾಲ್ಕೈದು ಭಾಷೆ ಇದೆ. ತುಳು ಇದೆ, ಕನ್ನಡ ಇದೆ, ಕೊಂಕಣಿ ಇದೆ, ಬ್ಯಾರಿ ಇದೆ, ಕೂರ್ಗಿ ಭಾಷೆ, ಎಲ್ಲರೂ ಒಟ್ಟಿಗೆ ಇದೆ. ಸೊ ಆ ಥರ ನಾವೆಲ್ಲ ಭಾರತ ದೇಶದಲ್ಲಿ ಎಲ್ಲರೂ ಒಟ್ಟಿಗೆ ಇರಬೇಕು, ಆಲ್ ಟುಗೆದರ್ ನಾವು ಇರಬೇಕು. ಈಗ ನಿಮಗೆ ಗೊತ್ತು, it is a very crisis ಬಂದಿದೆ. ಸೊ ಈ ಟೈಮ್ನಲ್ಲಿ ನಮ್ಮ ದೇಶಕ್ಕೆ ನಾವು ಮಾಡೋದು ಒಂದು ಓನ್ಲಿ ಬೀಯಿಂಗ್ ಟುಗೆದರ್. ಮಿಕ್ಕ ವಿಷಯ ಎಲ್ಲ ಅವ್ರು ಮಾಡ್ತಾರೆ. ಅವರು ಆರ್ಮಿ ಇದ್ದಾರೆ, ನೇವಿ ಇದ್ದಾರೆ, ಏರ್ಫೋರ್ಸ್ ಇದ್ದಾರೆ, ಗೌರ್ಮೆಂಟ್ ಇದ್ದಾರೆ. ನಾವೆಲ್ಲರೂ we have to be together, we have to fight for our rights. ಯಾಕಂದರೆ ಇದು ನಮ್ಮ ಊರು, ನಮ್ಮ ದೇಶ ಇದು. ಸೊ ಎಲ್ಲರೂ ಈ ಟೈಮ್ನಲ್ಲಿ ಸ್ವಲ್ಪ ಎಲ್ಲರೂ ಬೇರೆ ಏನಾದರೂ ಬ್ಯುಸಿ ಇದ್ದರೆ ಈ ವಿಷಯದಲ್ಲಿ ಸ್ವಲ್ಪ ನಿಮ್ಮ ಪ್ರೀತಿ ಇರಬೇಕು ಆ್ಯಂಡ್ ಪೇಟ್ರಿಯಾಟಿಕ್ ಆಗಿರಬೇಕು. So once again I thank you all, press media, electronic media, photographers, ಎಲ್ಲರಿಗೆ ನಮಸ್ಕಾರ. Thank you, good luck, God bless.
ನಮಸ್ತೆ ಎಲ್ರಿಗೂ. ಆ, ಇಲ್ಲಿ ಬಂದಿರೋ ಎಲ್ಲ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ಆ, ನಮಸ್ತೆ. ಆ, ಮೊದಲನೇದಾಗಿ ಈ ಅವಕಾಶ ಕೊಟ್ಟ ಸ್ಟಾರ್ ಸುವರ್ಣಗೆ ನಾನು thanks ಹೇಳ್ತೀನಿ. ಯಾಕೆಂದ್ರೆ ಆ, ಈ ಸ್ಟಾರ್ ಜೊತೆ ನಂದು ಜರ್ನಿ, ನಾನು ಎರಡ್ ಸಾವಿರದ ಮೂರರಲ್ಲಿ ಹಿಂದಿ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡುವಾಗ ಫಸ್ಟ್ ಸ್ಟಾರ್ ಪ್ಲಸ್ ಇಂದ ಶುರು ಮಾಡಿರೋದು. ಸೊ ಇವತ್ತಿಗೂ ಆ ಜರ್ನಿ ಕಂಟಿನ್ಯೂ ಆಗಿದೆ. ಆ, ಈಗ ಆ, ಸ್ಟಾರ್ ಸುವರ್ಣ, ರಾಜ್ ಸರ್, ಶಿಲ್ಪಾ ಮೇಡಮ್, ಕುಟ್ಟಿ ಸರ್, ಸುಷ್ಮಾ ಮೇಡಮ್ ಎಲ್ಲರೂ ತುಂಬಾ ಸಪೋರ್ಟ್. ಅಂದ್ರೆ ಒಂದು ಖುಷಿ ಆಗೋದೇನಂದ್ರೆ ಈ ಚಾನಲ್ ಅಲ್ಲಿ ಪ್ರೊಡ್ಯೂಸರ್ಸ್ನ ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಪ್ರೊಡ್ಯೂಸರ್ಸ್ ಓಕೆ, ಒಂದು ಶೋ ಏನೋ ಸಮಸ್ಯೆ ಆಯ್ತು ಹಾಗೆ ಕೈ ಬಿಡಲ್ಲ, ಅಂದ್ರೆ ಕಂಟಿನ್ಯೂ ಸಪೋರ್ಟ್ ಮಾಡ್ತಾರೆ. ಸೊ ಅದೊಂದು ತುಂಬಾ ಖುಷಿ ವಿಚಾರ. ಸೊ ಆಸ್ ಎ ಡೈರೆಕ್ಟರ್ ಆಗಿ ನಂದಿದ್ದು ಆರನೇ ಶೋ ಈ ಚಾನಲ್ ಅಲ್ಲಿ. ಪ್ಲಸ್ ನಮ್ಮ suman ಸರ್ ಅವ್ರ ಜೊತೆ ನಾನೊಂದು ಸಿನಿಮಾ ವರ್ಕ್ ಮಾಡ್ತಿದ್ದೆ. ಸೊ ಅವ್ರು ಸೀರಿಯಲ್ ಮಾಡ್ತಾರಾ ಇಲ್ವಾ ಅನ್ನೋದು ನನ್ಗೊಂದು, ಅಂದ್ರೆ ಹೇಗೆ ಕೇಳೋದು ಅನ್ನೋದೊಂದು ಇತ್ತು. ಕೇಳಿದಾಗ ಅವ್ರು ನನ್ಗೆ ಇಷ್ಟೇ ಹೇಳಿದ್ದು, ನನಗೆ ಕತೆ ಕನ್ವಿನ್ಸ್ ಆದ್ರೆ ನಾನು ಖಂಡಿತ ಮಾಡ್ತೀನಿ ಅಂತ. ಸೊ ಅವರು ಅಂದ್ರೆ ಮೈನ್ ಕಂಟೆಂಟ್ ನೋಡ್ತಾರೆ, ಅದು ಇಷ್ಟ ಆದ್ರೆ ಖಂಡಿತ ಅವರು ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ನಾನು ಕತೆ ಹೇಳಿದೆ, ಅವ್ರಿಗೆ ತುಂಬಾ ಇಷ್ಟ ಆಯ್ತು. ಜೊತೆಗೆ ಅವರ ವ್ಯಕ್ತಿತ್ವ ಅಂದ್ರೆ ನಾವೆಲ್ಲ ಕಲಿಯೋದು ತುಂಬಾ ಇದೆ, ಅಂದ್ರೆ ಅವ್ರು ತುಂಬಾ ಎತ್ತರದಲ್ಲಿದ್ದಾರೆ. ಸೊ ತುಂಬಾ ಇದೆ ಕಲಿಯೋದು ಅವ್ರನ್ನ ನೋಡಿ. ಆ, ಜೊತೆಗೆ ನಮ್ಮ ಈ ಆ, ಧಾರಾವಾಹಿಯಲ್ಲಿ ಕೆಲಸ ಮಾಡಿರೋ ಎಲ್ಲ ಆ, ನಮ್ಮ ಚಂದುಗೌಡ ಅವರು, ಕಾವ್ಯ, ಹೇಮ ಬೆಳ್ಳೂರ್ ಅವರು, ನಾಗೇಂದ್ರ ಅರಸ್ ಅವರು, ಪ್ರಶಾಂತ್ ಅವರು, ಹೀಗೆ ಎಲ್ಲರೂ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಸೊ ಎಲ್ಲರೂ ತುಂಬಾ ಸಪೋರ್ಟ್ ಆಗಿ ಪ್ರೀತಿಯಿಂದ ಮಾಡ್ತಿದ್ದಾರೆ. ಸೊ ನನ್ನ ಪ್ರಕಾರ ಒಂದು ಶೋ ಹಿಟ್ ಆಗ್ಬೇಕಂದ್ರೆ ಎಲ್ಲರೂ ಪ್ರೀತಿಯಿಂದ ಮಾಡಿದ್ರೆ ನಾವು ವರ್ಕ್ ಆಗೋದು. ಆ, ಜೊತೆಗೆ ನನ್ನ ಟೆಕ್ನಿಷಿಯನ್ಸ್, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ವಿನಯ್ ಸರ್, ನಮ್ಮ ಆ, ನಿರ್ಮಾಪಕಿ ನನ್ನ ಹೆಂಡತಿ ಸಿಂಚನ, ಆ, ನಮ್ಮ ಕ್ಯಾಮರಾಮನ್ ಪವನ್, ನಮ್ಮ ಎಲ್ಲ ನಿರ್ದೇಶನ ತಂಡ ಎಲ್ಲರೂ, ದಿನೇಶ್, ಎಲ್ಲರೂ, ಎಲ್ರಿಗೂ thanks ಅಂತ ಹೇಳ್ತೀನಿ.